ಕತೆ ಎಲ್ಲ ಹೇಳಾದ್ಮೇಲೆ ಓಕೆ ಆದಮೇಲೆ ರೆಮ್ಯುನರೇಷನ್ ಇನ್ನೊಂದು ಎಲ್ಲ ನಾವೇನು ಮಾತಾಡ್ಕೊಂಡಿದ್ವೋ ಅದಾಯಿತು. ಅದು ನೆನಪಿಲ್ಲ ಎಷ್ಟು ಮಾತಾಡಿದ್ವಿ ಅದು ನನಗೆ ಗೊತ್ತಿಲ್ಲ. ಸೊ ಅದಾದಮೇಲೆ ನನಗೆ ಶೂಟ್ ಟೈಮ್ ಕೇಳಿದ್ರು, ಶೂಟ್ ಡೇಟ್ ಹೇಳಿದ್ವಿ. ಅದನ್ನು ಕೂಡ ವೆಯ್ಟ್ ಮಾಡೇ ತೊಗೊಂಡಿರೋದು. ಸುಮ್ಮನೆ ನಾನು ನಾಳೆಯಿಂದ ಹೊರಡ್ತೀನಿ ಅಂದರೆ ನಾಳೆಯಿಂದ ತೊಗೊಂಡಿಲ್ಲ, ಅವ್ರ ಡೇಟಿಗೆ ವೆಯ್ಟ್ ಮಾಡೇ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಒಂದು ಹೀರೋಯಿನ್ಗೆ ನಾವು ಒಪ್ಪಿಗೆ ತೊಗೋಬೇಕು ಅಂದರೆ ನೀವು ನೀವು ಕತೆ ಕೇಳ್ದಲ್ಲೇ ನೀವು ಒಪ್ಕೋತೀರಾ? ಹೆಂಗೆ ಬರುತ್ತೆ ಅದು ಪಾತ್ರ? ಪ್ರತಿಯೊಂದು ಕೇಳಿ ತಿಳ್ಕೊತಾರೆ, ಆಯಿತಾ? ಕತೆ ಏನೋ ಗೊತ್ತಿಲ್ದಲ್ಲೇ ಮಾಡಿದ್ದು. ನಾನು ಹಂಗೆ ನಾನು ಹಂಗೆ ಹೇಳೋದೇ ಇಲ್ಲ, ನನ್ನ ಮೇಲೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ಮೇಯ್ನ್ ಯಾವುದು ಒಪ್ಪಲ್ವೋ ಅದನ್ನೇ ಹೈಲೈಟ್ ಮಾಡ್ತೀನಿ ನಾನು. ಯಾಕೆ ಅಂದರೆ ನಾಳೆ ಕಿರಿಕಾಗಬಾರ್ದು, ಅದೇನಾಗುತ್ತೋ ಇವತ್ತೇ ಆಗಿಬಿಡಲಿ. ಸೊ ಅದನ್ನೇ ಹೈಲೈಟ್ ಮಾಡಿರ್ತೀನಿ. ಸೊ ಎಲ್ಲ ಈ ಕಿಸ್ಸಿಂಗ್ ಸೀನಿಂದ ಹಿಡಿದು ಹಗ್ಗಿಂಗ್ ಹಗ್ಸ್ ಹಗ್ ಮಾಡೋದಿರುತ್ತೆ, ರೊಮ್ಯಾನ್ಸ್ ಇರುತ್ತೆ, ವಲ್ಗ್ಯಾರಿಟಿ ಮತ್ತು ಎಕ್ಸ್ಪೋಸ್ ಬಿಟ್ಟು ಈ ಥರ ಎಲ್ಲ ಒಂದು ಐಟಮ್ ಇರುತ್ತೆ. ಇಶ್ ಅಗ್ರೀಡ್ ಎಲ್ಲ ಅಗ್ರಿ ಆದಮೇಲೆ ನಾವು ಶೂಟಿಗೆ ಹೊರಡ್ತೀವಿ. ಶೂಟಿಗೆ ಹೊರಡೋಕೆ ಮುಂಚೆ ಕಾಸ್ಟ್ಯೂಮ್ಸು ವಗೇರ ಅಂತ ಬಂದಾಗ, ಕೈಗೆ ಮೆಹಂದಿ ಹಾಕ್ಕೋಬೇಕು ಅಂತ ಬಂದಾಗ ಕಾಸ್ಟ್ಯೂಮ್ಸು ಕೂಡ ಕಮರ್ಷಿಯಲ್ ಸ್ಟ್ರೀಟಲ್ಲೇ ನಾನು ಬ್ರ್ಯಾಂಡೆಡ್ ಐಟಮೇ ಬೇಕು ಅಂದರು ಬ್ರ್ಯಾಂಡ್ ಐಟಮೇ ನಾನು ಎಲ್ಲನೂ ಪ್ರೊವೈಡ್ ಮಾಡಿದ್ವಿ. ಅವ್ರ ಸೈಜಿಗೇ ಎಲ್ಲನೂ ಇದು ಮಾಡಿದ್ವಿ. ಸೊ ಸ್ವಲ್ಪ ರಿಚ್ಚಾಗೆ ಬರುತ್ತೆ ಅದು ಕಾಸ್ಟ್ಯೂಮ್ಸ್ ಎಲ್ಲನೂ. ಇಡೀ ಸಿನಿಮಾ ಅವಳ ಮೇಲೆ ಹೋಗುತ್ತಂಥ ಕ್ಯಾರೆಕ್ಟ್ರ್ ಅದು, ನನ್ನ ನನ್ನ ಡ್ರೀಮ್ ಕ್ಯಾರೆಕ್ಟ್ರ್ ಅದು. ಸೊ ಅದಾದಮೇಲೆ ಇನ್ನು ಮೆಹಂದಿ ವಿಚಾರಕ್ಕೆ ಬಂದಾಗಲೇ ನನಗೆ ನನಗೆ ಬ್ರ್ಯಾಂಡ್ ಕೊಡಿಸಿ ಅಂದಾಗಲೇ ನನಗೇನು ಅಷ್ಟು ಬೇಜಾರಾಗಿಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ದೂರ ನಾನು ಕಮರ್ಷಿಯಲಿಗೆ ಹೋಗಿ ಅವಳನ್ನ ಕಾಯ್ದು, ಅವಳು ಬರೋವರೆಗೂ ಕಾಯ್ದು, ಯಾವುದೋ ಅಂಗಡಿ ಮುಂದೆ ನಿಂತ್ಕೊಂಡು ಕಾಯ್ದು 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 ಇಳಿತಾರೆ ಮೇಡಮ್ ಒಂದು ಕಾರಲ್ಲಿ. ಅವ್ರ ತಾಯಿ ಬಂದಿದ್ದರು, ಇಳಿತಾರೆ. ಇಳಿಬೇಕಾದ್ರೇ ನನಗೇನು ಅಷ್ಟೊತ್ತವರೆಗೂ ಕಾಯ್ದಿದ್ದೆ ಗೊತ್ತಾ, ಆ ಟಯರ್ಡ್ ಆ ಫೀಲ್ ಎಲ್ಲ ಹೊರ್ಟೋಯ್ತು ನನಗೆ ಅವಳು ಇಳ್ದಿದ್ದ ಸ್ಟೈಲ್ಗೆ. ಸಖತ್ತಾಗಿ ಕಾಣಿಸ್ತಿದ್ಲು. ನಾನು ಅವತ್ತು ಡಿಸೈಡ್ ಮಾಡಿದೆ, ಪಕ್ಕಾ ಈ ಹುಡುಗಿ ಬಾಲಿವುಡ್ಗೆ ಹೋಗ್ತಾಳೆ, ಏನು ಸ್ಟೈಲು, ಆ ಏನಿದು, ಬಾಲಿವುಡ್ಗೆ ಬೇಕಾಗಿರುವಂಥ ಎಲ್ಲ ಕ್ವಾಲಿಟಿ ಇದಕ್ಕಿದೆ, ನಮ್ಮ ನಮ್ಮ ಕೈಗೆ ಸಿಗಲ್ಲ ಅವಳು ಅಂತ. ಸೊ ಅದಾದಮೇಲೆ ಮೆಹಂದಿ ಎಲ್ಲ ಹಾಕ್ಸಿ ಅವಳಿಗೆ ಏನು ಒಂದು ಜ್ಯೂಸಿಂದ ಹಿಡಿದು ಅವಳಿಗೆ ಏನು ಬೇಕೋ ಪ್ರೊವೈಡ್ ಮಾಡಿ ಮೆಹಂದಿ ಎಲ್ಲ ಹಾಕ್ಸಿ ಎರಡೂ ಕೈಗೂ, ಮದುವೆ ಹೆಣ್ಣಲ್ವ, ಎರಡೂ ಕೈಗೆ ಕಾಲಿಗೆ ಎಲ್ಲ ಹಾಕಿಸಿ ನಾನು ಐಟಮ್ಸ್ ಎಲ್ಲ ತೆಗೆದು ಕಳಿಸ್ಕೊಟ್ಟೆ. ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲಿ ಬರ್ತಾರೆ, ಕ್ಯಾಬಲ್ಲಿ ನಾನೇ ಬುಕ್ ಮಾಡ್ತೀನಿ, ಹೋಗಿದ್ರು. ಶೂಟಿಂಗ್ ಬರ್ತಾರೆ, ಕೈಯಲ್ಲಿ ಇಲ್ಲವೇ ಇಲ್ಲ ಮೇಡಮ್ ಅವ್ರ ಕೈಯಲ್ಲಿ ಮೆಹಂದಿ. ನನಗೆ ಅಲ್ಲಿ ಓ ಇವಳನ್ನ ಇಟ್ಕೊಂಡ್ರೆ ಡೇಂಜರ್ ಆಗುತ್ತೆ ಅಂತ ನನಗೆ ಅವಾಗಲಿಂದಾನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು. ಏನಿಲ್ಲ, ಇಂಟ್ರೆಸ್ಟ್ ಇಲ್ಲ. ನೀವು ಥಿಂಕ್ ಮಾಡಿ, ನಾನು ಹೀರೋಯಿನ್ ಆಗಿ ಬೆಳಿಬೇಕು ಅಂತ ಬಂದ ಹುಡುಗಿ ಕೈಗೆ ಮೆಹಂದಿ ಹಾಕಿದ್ದೀವಿ, ನಾಳೆ ಶೂಟ್ ಇದೆ ಅಂದರೆ ಯಾರು ತಾನೇ ಹಂಗೆ ಕೇರ್ಫುಲ್ಲಾಗಿ ನೋಡ್ಕೋತಿರ್ಲಿಲ್ವಾ?
ಯಾಕೆ ರಿಮೂವ್ ಮಾಡಿದ್ರು ಅಂತ ಹೇಳಿ, ಅಷ್ಟೊಂದು ದುರಹಂಕಾರ ಯಾಕೆ ಅಂತ ಹೇಳಿ?
ದುರಹಂಕಾರ, ಹಂಡ್ರೆಡ್ ಪರ್ಸೆಂಟ್ ದುರಹಂಕಾರ.
ಓವರ್ ಇದು ಏನು, ಅಯ್ಯೋ ಬೇಕಾ, ನೋಡೋಣ ನಾಳೆ, ಮಿಸ್ ಆದರೂ ಓಕೆ, ಸ ಅಕಸ್ಮಾತ್ ಇದ್ದರೆ ಕಂಟಿನ್ಯೂ ಮಾಡೋಣ, ಇಲ್ಲಾಂದರೆ ಬೇಡ, ಈ ಥರ ಅಂತ ಬಂದಾಗ ನಾವೆಲ್ಲ ಹೆಂಗೆ ಕುರಿ ಮಂದೆಗಳ ಥರ ಕಾಣಿಸ್ತೀವ ಇವರಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.